ಚಿಂಚೋಳಿ ತಾಲೂಕಿನ ಕನಕಪುರ ಗ್ರಾಮದಲ್ಲಿ ನೂತನವಾಗಿ ಸ್ಥಾಪಿಸಲಾಗಿರುವ ಅಶ್ವಾರೂಢ ಬಸವೇಶ್ವರ ಮೂರ್ತಿಯನ್ನು ವಿವಿಧ ಮಠಾಧೀಶರು ಲೋಕಾರ್ಪಣೆಗೊಳಿಸಿದ್ದರು. ನಂತರ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಬಸವಣ್ಣವರ ತತ್ವಗಳಾದ ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆ ಪಾಲನೆಯಿಂದ ಸುಂದರ ಸಮಾಜ ನಿರ್ಮಾಣ ಸಾಧ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಸೂರಿನ ಗುರು ಬಸವೇಶ್ವರ ಸಂಸ್ಥಾನದ ಮಠದ ಶಿವಾನಂದ ಸ್ವಾಮೀಜಿ, ಚಿಕ್ಕ ಗುರು ನಂಜೇಶ್ವರ್ ಭರತ್ನೂರ್, ಲಿಂಗಾಯತ್ ಮಹಾಮಠದ ಪ್ರಭು ಸ್ವಾಮೀಜಿ, ಶಂಕರಲಿಂಗ ಸ್ವಾಮೀಜಿ, ಆರ್.ಜಿ. ಶೇಟ್ಕರ್, ಪ್ರಭುಲಿಂಗ ಮಹಾಗೋಂಕರ್, ಮಾಜಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್, ಜಾಗತಿಕ ಲಿಂಗಾಯತ್ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಬಸವರಾಜ್ ದೊನ್ನೂರ್, ಕೆಪಿಸಿಸಿ ಉಪಾಧ್ಯಕ್ಷರಾದ ಸುಭಾಷ್ ರಾಥೋಡ್, ಬಸವಣ್ಣಪ್ಪ ಕುಡ್ಡಳ್ಳಿ, ಗೌತಮ್ ಪಾಟೀಲ್, ವಿಜಯಕುಮಾರ್ ಚೇಂಗ್ಟಿ, ಶಿವಕುಮಾರ್ ಸಜ್ಜನ್, ಶರಣು ಪಾಟೀಲ್, ಮಲ್ಲಿಕಾರ್ಜುನ್ ಪಾಲಮೂರ್, ಅನಾವರಣ ಸಮಿತಿ ಅಧ್ಯಕ್ಷರಾದ ರೇವಣಸಿದ್ದಯ್ಯ ಮಠ್, ವೈಜನಾಥ್ ಸಜ್ಜನ್ ಶೆಟ್ಟಿ, ಜಗದೀಶ್ ಸೇಡಂ ಇತರರು ಉಪಸ್ಥಿತರಿದ್ದರು.
ಬಂದು ನೋಡಿದ್ರೆ ಶುಭ್ರವಾದ ಟೆಂಟು, ಆ ಮೂರ್ತಿಯ ಊರಲ್ಲಿ ಹೋಗಿ ಬಸವಣ್ಣನವರ ಒಂದು ಮೂರ್ತಿ ಅನಾವರಣಗೊಂಡಿದ್ದನ್ನು ನೋಡಿದ್ದೇವೆ, ಸಾಕ್ಷಿಯಾಗಿದ್ದೇವೆ. ಅದರಲ್ಲಿ ಎಲ್ಲಕ್ಕಿಂತ ನಂಬರ್ 1 ಆಗಿದ್ದು ಕನಕಪುರ ಗ್ರಾಮದಲ್ಲಿ ಅಂತ ಬಹಳ ಪ್ರೀತಿಯಿಂದ ಹೆಮ್ಮೆಯಿಂದ ಹೇಳಿ ಬಯಸ್ತೀನಿ. ಬಹಳ ಚೆನ್ನಾಗಿ ಆಮೇಲೆ ಒಂದು ವಾರದಿಂದ ಅನೇಕ ಪ್ರವಚನಗಳನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನ ತಾವು ಹಮ್ಮಿಕೊಂಡಿದ್ದು ನಿಜಕ್ಕೆ ಈ ಗ್ರಾಮದಲ್ಲಿ ತಮ್ಮೆಲ್ಲರಲ್ಲಿ ಇರುವಂತಹ ಪರಸ್ಪರ ಪ್ರೀತಿ, ಕಾಳಜಿ, ಗೌರವ ಹಾಗೂ ಒಗ್ಗೂಡುವಿಕೆ, ಒಂದುಗೊಳ್ಳುವಿಕೆ ಅದು ಎದ್ದು ಕಾಣಿಸ್ತದೆ. ಯಾಕೆಂದ್ರೆ ಇಂಥ ಕಾರ್ಯಕ್ರಮ ಮಾಡಬೇಕಾದಾಗ ಬಹಳ ಅಡಚಣೆಗಳು ಇರ್ತಾವ್ರಿ. ಎಲ್ಲವನ್ನು ಮೀರಿ ಇವತ್ತು ಮುಂದಾಳತ್ವ ವಹಿಸಿಕೊಂಡಿರುವಂತಹ ಹಿರಿಯರಿಗೆ ಬೆನ್ನೆಲುಬಾಗಿ ನಿಂತು ಅನೇಕ ಯುವಕರು ನನಗೆ ಅವ್ರು ಫೋನ್ ಮಾಡಿದ್ರಿ 2 ದಿವಸ ಕೆಳಗ, ಅಣ್ಣವ್ರೆ ಹೆಲಿಕಾಪ್ಟರ್ ಸಿಗ್ತದೇನ್ರಿ, ನಾವು ಆ ಹೆಲಿಕಾಪ್ಟರ್ ಬಸವಣ್ಣವ್ರ ಮೂರ್ತಿ ಮೇಲೆ ಹೂವ ಹಾಕ್ಬೇಕಂತ ಇದೀವಿ ಇಲ್ಲಿ ಬೀದರ್.
ನಿಷ್ಠಾವಂತರಾಗಬೇಕು. ಬಸವ ನಿಷ್ಠಾವಂತರಾದ್ರಿ ಅಂದ್ರೆ ನಮ್ಮ ಸುಭಾಷ್ ರಾಠೋಡ್ ಹೇಳಿದಂಗ ಸಮಾನತೆ ಬರ್ತದ, ಅಲ್ಲಿ ಸಂತುಷ್ಟಿ ಬರ್ತದ, ಅಲ್ಲೆಲ್ಲನೂ ಬರ್ತದ. ನಮ್ಮ ಜಾಧವ್ ಅವರು ಹೇಳಿದ್ರು ಒಂದು ಮಾತು, ಇದು ಸಮಾಜ ಒಡಿಬಾರ್ದು ಒಡಿಬಾರ್ದು ಅಂತ. ಎಂದೂ ಒಡಿಲಿಕ್ಕೆ ಸಾಧ್ಯ ಇಲ್ಲ ಜಾಧವ್ ಅವರು. ಬಸವಣ್ಣನವರು ಹೆಂಗಾರ ಅಂದ್ರೆ ಬಹಳ ದೊಡ್ಡ ಹಿಂದೆ ಶಕ್ತಿ ಅದ. ಬಸವಣ್ಣನವರ ಕಾರ್ಯ ಒಡೆಯದಲ್ಲ, ಜೋಡಿಸೋದದ. ಕತ್ರಿ ಕೆಲಸ ಅಲ್ಲ, ಕತ್ರಿ ಕೆಲಸ ಅಲ್ಲ. ಬಸವಣ್ಣ ಕತ್ರಿ ಏನ್ ಮಾಡ್ತದ್ರಿ? ಒಂದ್ರಾಗ ಎರಡು, ಎರಡರಾಗ ನಾಲ್ಕು, ನಾಲ್ಕರಾಗ ಎಂಟು, ಎಂಟರಾಗ 16 ಮಾಡ್ತದೆ. ಆದ್ರೆ ಸೂಜಿ ಏನ್ ಮಾಡ್ತದೆ? ಒಂದಕ್ಕೊಂದು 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 ಜೋಡಿಸಿ ಅಖಂಡ ಸಮಾಜವನ್ನ ನಿರ್ಮಾಣ ಮಾಡ್ತದ ಅನ್ನೋದು ನಾವು ನೆನಪಿಟ್ಕೋಬೇಕು. ಬಸವಣ್ಣನವರು ಈ ಸಮಾಜಕ್ಕೆ ನೇತಾರರ, ಬಸವಣ್ಣನವರು ಈ ಸಮಾಜಕ್ಕೆ ಗುರುವರ, ಬಸವಣ್ಣನವರು ಈ ಸಮಾಜಕ್ಕೆ ಧರ್ಮಗುರುವರ. ಆ ದೃಷ್ಟಿಯಿಂದ ಇದು ಎಂದೂ ಒಡೆಯಂಗಿಲ್ಲ, ಇದು ಅಖಂಡ ಸಮಾಜ ನಿರ್ಮಾಣ ಆಗ್ತದ ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.
ಅದಕ್ಕೆ
ನಮ್ಮ ಪರಮ ಪೂಜ್ಯ ಬಾಲ್ಕಿಯ ನಾಡೋಜ್ ಬಸವಲಿಂಗ ಪಟ್ಟದೇವರ ಅಧ್ಯಕ್ಷತೆಯಲ್ಲಿ ಬಸವ ಕಲ್ಯಾಣ ಇದರಲ್ಲಿ ಬೆಂಗಳೂರಲ್ಲಿ ಕಾರ್ಯಕ್ರಮ ಆದರೆ ಎಷ್ಟು ಲಕ್ಷ ಜನ ಸೇರಿದ್ರೆ ಅಂದ್ರೆ 2 ಲಕ್ಷ ಜನ ಸೇರಿದ್ರೆ, 2 ಲಕ್ಷ ಜನ. ಆ 2 ಲಕ್ಷ ಜನರ ಮಧ್ಯದಲ್ಲಿ ಏನು ಕೇಳಿದಾಗ ನಾವು ಆಡಿರ್ತಕ್ಕಂಥ ಮಾತುಗಳಾಗಲಿ, ನಮ್ಮ ಅಧ್ಯಕ್ಷರು ಹೇಳಿರ್ತಕ್ಕಂಥ ಮಾತುಗಳಾಗಲಿ, ಆದರೆ ಏನಾಗಿದೆ ಅಂದರೆ ಕೆಲವೊಂದು ಸ್ವಾಮಿಗಳಿಗೆ ಅವರಿಗೆ ಹೊಟ್ಟೆ ಉರ್ಲಿಕ್ಕೆ ಪ್ರಾರಂಭ ಆಯಿತು. ಅದನ್ನು ನಿಮ್ಮ ಮುಂದೆ ಹೇಳಿದ್ರೆ ಯಾಕೆ ಹೇಳಬೇಕಂದ್ರೆ ನೀವು ನಮ್ಮೆಲ್ಲರ ತಾಯಿ ತಂದೆ ಇದ್ದಂಗೆ ಇವರು. ನಿಮ್ಮ ಮುಂದೆ ನಾವೆಲ್ಲರೂ ಹೇಳಲೇಬೇಕಾಗ್ತದ. ಅದರಲ್ಲಿ ಬಸವಣ್ಣವರ ಮೂರ್ತಿ ಉದ್ಘಾಟನೆ ಇದೆ ಇವತ್ತು. ಅದಕ್ಕಾಗಿ ಅವರ ಹೊಟ್ಟೆಯಲ್ಲಿ ಉರಿಯಾಗಿ ಏನೇನೋ ಆಗಿ ಏನೇನೋ ಬಡಬಡಿಸಿದ್ರು. ನೀವೇನು ಬಡಬಡಿಸಿದ್ರು, ಏನು ಮಾಡಿದ್ರೆ ಅಂತ ಕೇಳಿದಾಗ ಅದು ಏನೂ ಆಗಂಗಿಲ್ಲ. ಎಲ್ಲಿಯವರೆಗೆ ಬಸವಣ್ಣ ಇರ್ತಿದ್ದಾನೆ ಅಲ್ಲಿವರೆಗೆ ಅಂತ ಕೇಳಿದಾಗ ಜಗತ್ತಿನಲ್ಲಿ ಸಮಾನತೆ ಇರ್ತದ, ಎಲ್ಲರೂ ಸರಿಸಮಾನರಾಗಿ ಬಾಳ್ತಿದ್ದಾರೆ, ಈ ಜಾತಿ ಹೋಗ್ತದ. ಎಲ್ಲಿವರೆಗೆ ಸೂರ್ಯ ಚಂದ್ರರಿವರೆಗೆ ಅಲ್ಲಿವರೆಗೆ ಅಂತ ಕೇಳಿದಾಗ ಬಸವಣ್ಣನ ತತ್ವ ಇರ್ತದೆ ಅನ್ನೋದು ನಾವೆಲ್ಲರೂ ಮರಿಬಾರದು.